Hello friends, welcome to my channel. ನಾನಿವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ ನನ್ನ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಎಸ್, ನಾನಿವತ್ತು ಬೇಬಿ ಮೂಮೆಂಟ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ಯಾವಾಗ ಬೇಬಿ ಮೂಮೆಂಟ್ ಸ್ಟಾರ್ಟ್ ಆಯಿತು ಮತ್ತು ನನಗೆ ಈಗ ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಕೆಲವರು ಹೇಳ್ತಾರೆ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ಬೇಗನೆ ಮೂಮೆಂಟ್ಸ್ ಗೊತ್ತಾಗತ್ತೆ ಅಂತೇಳಿ. ಸೊ ಇದು ನಿಜಾನ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಪ್ರೆಗ್ನೆನ್ಸಿ 18ರಿಂದ 22 ವಾರಗಳ ಸುಮಾರಿಗೆ ಬೇಬಿ ಮೂಮೆಂಟ್ಸ್ ಗೊತ್ತಾಗುತ್ತೆ. ಎರಡನೇ ಪ್ರೆಗ್ನೆನ್ಸಿ ಇರೋರು 4 ತಿಂಗಳ ಸುಮಾರಿಗೆ ಮೊದಲ ಮೂಮೆಂಟ್ಸ್ನ ಫೀಲ್ ಮಾಡ್ತಾರಂತೆ, ಸ್ವಲ್ಪ ಬೇಗನೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇದು ನನ್ನ ಕೇಸಲ್ಲಿ ನಿಜ ಆಗಿಲ್ಲ. ಸೊ ಅದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಕೆಲವರು ವರಿ ಮಾಡ್ಕೊಳ್ತಾರೆ, ನನಗೆ 4 ಮಂತ್ಸ್ ಆಗಿದೆ, ಬೇಬಿ ಮೂಮೆಂಟ್ಸ್ ಗೊತ್ತಾಗ್ತಿಲ್ಲ. ಸೊ ವರಿ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಬೇಬಿಗೆ 4 ತಿಂಗಳವರೆಗೂ ಎಲ್ಲ ರೀತಿಯ ಆರ್ಗನ್ಸ್ ಕೂಡ ಡೆವಲಪ್ಮೆಂಟ್ ಸ್ಟೇಜಲ್ಲಿ ಇರುತ್ತೆ. ಸೊ ಬೇಬಿಗೆ ಅಷ್ಟು ಸ್ಟ್ರೆಂತ್ ಇರೋದಿಲ್ಲ. ಸೊ ಆ ಸ್ಟ್ರೆಂತ್ ಬರೋದಕ್ಕೆ 5 ಮಂತ್ ಆಗಲೇಬೇಕು. ಕೆಲವ್ರಿಗೆ ಹೊಟ್ಟೆ ದಪ್ಪ ಇರುತ್ತೆ, ಸೊ ಬೇಗನೆ ಕಿಕ್ಸ್ ಗೊತ್ತಾಗೋದಿಲ್ಲ. ಕೆಲವ್ರಿಗೆ ಹೊಟ್ಟೆ ತುಂಬ ತಿನ್ನಾಗಿರುತ್ತೆ, ಚಿಕ್ಕದಾಗಿರುತ್ತೆ. ಸೊ ಅಂಥವ್ರಿಗೆ ಸ್ವಲ್ಪ ನಿಮಗೆ 4 ತಿಂಗಳು ಟೈಮಲ್ಲಿ ಸ್ವಲ್ಪ ಚುಚ್ಚದಂಗೆ ಆಗೋದು, ಸ್ವಲ್ಪ ಬ್ಲೋಟಿಂಗ್ ಆಗುವಂಥದ್ದು, ಸೊ ಈ ಥರ ಗೊತ್ತಾಗ್ಬೋದು. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಿಮಗೆ ಜಸ್ಟ್ ಬಬಲ್ಸ್ ಬರೋ ಥರ ಆಗೋದು ಇಷ್ಟೇ ಗೊತ್ತಾಗೋದು. ನಿಮಗೆ ಹೊಟ್ಟೆಲಿ ಏನೋ ಒಂಥರ ನೀರು ಚಲಿಸ್ದಾಗೆ ಅನಿಸುತ್ತೆ ಅಷ್ಟೇ ಸಣ್ಣದಾಗಿ. ಸೊ ಇದರಿಂದ 4 ತಿಂಗಳ ಸ್ಟಾರ್ಟ್ ಆಗಿದ್ರೂ ಕೂಡ ನಮ್ಮ ಗಮನಕ್ಕೆ ಅಷ್ಟು ಬರಲ್ಲ. ಅಂದರೆ ನಮಗೆ ನಮ್ಮ ಸ್ಕಿನ್ ಮೇಲೆ ಗೊತ್ತಾಗೋ ಥರ ಮೂಮೆಂಟ್ಸ್ಗಳಾಗಲಿಕ್ಕೆ 6 ಮಂತ್ಸ್ ನಾವು ವರೆಗೂ ವೆಯ್ಟ್ ಮಾಡಲೇಬೇಕಾಗತ್ತೆ. ಯಾಕಂದರೆ ಮಗುವಿನ ಬೆಳವಣಿಗೆ ಚೆನ್ನಾಗಿ ಆಗಿರುತ್ತೆ 6 ಮಂತ್ಸಲ್ಲಿ. ಸೊ ಆವಾಗ ನಮಗೆ ನೀಟಾಗಿ ಮೂಮೆಂಟ್ಸ್ ಗೊತ್ತಾಗುತ್ತೆ. ಸೊ ನಿಮಗೆ ಗೊತ್ತಾಗಬೇಕು ಅಂತಂದರೆ ಕೋಲ್ಡ್ ಏನಾದರೂ ಕುಡಿದಾಗ ಅಥವಾ ನೀವು ಬಿಸಿ ಊಟ ಮಾಡಿದಾಗ, ಸೊ ನಿಮಗೆ ಕಾಮಾಗಿ ಕುತ್ಕೊಂಡು ಅಬ್ಸರ್ವ್ ಮಾಡಿದ್ರೆ ಖಂಡಿತ ನಿಮಗೆ ಬೇಬಿ ಮೂಮೆಂಟ್ನ ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲ ನಿಮ್ಗೆ ಆವಾಗಲೂ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ನೀವು ಎಡಗಡೆ ತಿರುಗಿ ಮಲಗಿದ್ದಾಗೂ ಕೂಡ ನಿಮಗೆ ಹೆಚ್ಚಾಗಿ ಬೇಬಿ ಮೂಮೆಂಟ್ಸ್ಗೂ ಆಗುತ್ತೆ. ಇನ್ನು ನನಗೆ ಈ ಪ್ರೆಗ್ನೆನ್ಸಿಯಲ್ಲಿ ಬೇಬಿ ಮೂಮೆಂಟ್ ಸ್ಟಾರ್ಟ್ ಆಗಿದ್ದು 5 ಮಂತಲ್ಲಿ. ನನಗೆ ಆವಾಗಲೇ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಯಿತು, ಸ್ವಲ್ಪ ಸ್ವಲ್ಪ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು ಕೂಡ ಡಾಕ್ಟರ್ ಹತ್ರ 4 ತಿಂಗಳಲ್ಲೇ ಕೇಳಿದ್ದೆ, ನನಗೆ 4 ತಿಂಗಳು ಕಂಪ್ಲೀಟ್ ಆಗ್ತಾ ಬರ್ತಾಯಿದೆ, ಬಟ್ ಬೇಬಿ ಮೂಮೆಂಟ್ಸ್ ಗೊತ್ತಾಗ್ತಿಲ್ಲ ಅಂತ. ಸೊ ಅವರು ಸ್ಕ್ಯಾನ್ ಮಾಡಿ ತೋರಿಸಿದ್ರು ನನಗೆ, ನೋಡಿ ಮೂಮೆಂಟ್ ಆಗ್ತಿದೆ, ಬಟ್ ನಿಮಗೆ ಗೊತ್ತಾಗಲಿಕ್ಕೆ 5 ಮಂತ್ಸ್ ಕಂಪ್ಲೀಟ್ ಆಗಬೇಕು ಅಂತ ಹೇಳಿ. ಸೊ ಆಫ್ಟರ್ 6 ಮಂತ್ಸ್ ನಿಮಗೆ ಕ್ಲೀನಾಗಿ ಮಗು ಒದೆಯೋದು, ಚಲಿಸೋದು ಗೊತ್ತಾಗುತ್ತೆ. ಸೊ ನಿಮ್ಮ ಹೊಟ್ಟೆ ಮೇಲೂ ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೋದು ಅಂತಲೇ ಹೇಳಿದ್ರು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನನ್ನ ಮಗಳಿಗೆ ಬೇಗನೆ ಮೂಮೆಂಟ್ಸ್ ಗೊತ್ತಾಗಿತ್ತು, ಬಟ್ ಈ ಪ್ರೆಗ್ನೆನ್ಸಿನಲ್ಲಿ ಸ್ವಲ್ಪ ಲೇಟಾಗಿ ಗೊತ್ತಾಗಿದೆ. ಆ್ಯಂಡ್ ನನ್ನ ಮಗಳು ತುಂಬಾ ಮೂಮೆಂಟ್ಸ್ ಮಾಡ್ತಿದ್ಲು ಹೊಟ್ಟೆಲಿದ್ದಾಗ, ಬಟ್ ಈ ಮಗು ಕಡಿಮೆ ಅಂತಲೇ ಅನ್ನಿಸ್ತಿದೆ. ಬಟ್ ವರಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ ಡಾಕ್ಟ್ರು. ಡಾಕ್ಟರ್ನ ನಾನು ಕೇಳಿದಾಗ ನನಗೆ ಬೇಬಿ ಮೂಮೆಂಟ್ಸು ಕಡಿಮೆ ಇದೆ ಅಂತ ಅನ್ನಿಸ್ತಿದೆ ಅಂತ ಅವರು ಕೇಳಿದಾಗ ಅವರು ನನಗೆ ಸಜೆಸ್ಟ್ ಮಾಡಿದ್ದು, 1 ಗಂಟೆಗೆ 10ರಿಂದ 12 ಬಾರಿ ಮೂಮೆಂಟ್ಸ್ ಮಾಡಿದ್ರೆ ಸಾಕು. ಇನ್ ಕೇಸ್ ಮೂಮೆಂಟ್ ಕಡಿಮೆ ಅಂತ ಏನಾದರೂ ಅನಿಸ್ತಿದ್ರೆ ಊಟ ಮಾಡಿ ಕಾಮಾಗಿ ಕುತ್ಕೊಂಡು ಅಬ್ಸರ್ವ್ ಮಾಡಿ, ಆವಾಗ ನಿಮಗೆ ಮೂಮೆಂಟ್ಸ್ ನೀಟಾಗಿ ಗೊತ್ತಾಗುತ್ತೆ. ಇನ್ ಕೇಸ್ ಬೇಬಿ ಮೂಮೆಂಟ್ಸ್ ನೀವು ಊಟ ಮಾಡಿದಾಗೂ ಕೂಡ ಅಷ್ಟು ಮೂಮೆಂಟ್ಸ್ ಆಗ್ತಾ ಇಲ್ಲ, ಕೌಂಟ್ಸ್ ಕಡಿಮೆ ಇದೆ ಅಂತ ಏನಾದರೂ ಅನಿಸಿದ್ರೆ ನೀವು ಖಂಡಿತ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಸೊ ಆವಾಗ ಡಾಕ್ಟ್ರು ಅಲ್ಟ್ರಾಸೌಂಡ್ ಮಾಡಿ ಬೇಬಿಯ ಹೆಲ್ತ್ ಹೇಗಿದೆ ಅನ್ನೋದನ್ನು ನಿಮಗೆ ಸಜೆಸ್ಟ್ ಮಾಡ್ತಾರೆ.
ಸೊ ತಿಳ್ಕೊಂಡ್ರಲ್ಲ ಫ್ರೆಂಡ್ಸ್, ಬೇಬಿ ಮೂಮೆಂಟ್ಸು ಯಾವಾಗ ಆಗ್ಬೋದು ಮತ್ತು 1 ಅವರ್ಗೆ ಎಷ್ಟು ಸರಿ ಆಗಬೇಕು ಅಂತೇಳಿ ನಮ್ಮ ಡಾಕ್ಟರ್ ಸಜೆಷನ್ ನನಗೆ ಮಾಡಿದ್ದಾರೆ ಅನ್ನೋದನ್ನು ನಿಮ್ಮ ಹತ್ರ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.